ನಾವು ನಿಮ್ ಜೊತೆ ಇದೀವಿ, ನ್ಯಾಯ ಕೊಡಿಸ್ತೀವಿ, ನಡೀರಿ ಕಾನೂನು ಪರವಾಗಿ ಕಾನೂನು ರೀತಿಯಲ್ಲೇ ನಾವು ಹೋರಾಟ ಮಾಡೋಣ, ಯಾಕೆ ಹೆದರ್ಕೋತೀರಾ, ಈ ರೀತಿ ಏನಾದ್ರೂ ಧೈರ್ಯ ತುಂಬ್ತಾರೆ ಅನ್ಕೊಂಡಿದ್ದೆ. ಇದ್ ನೋಡಿದ್ರೆ ಬೇರೆ ತರನೇ ಕತೆ ಆಗ್ತಿದ್ಯಲ್ಲ ದಿವಿತಿದು, ಈ ತರ ಹೇಳ್ತಾರ?
ಎಸ್, ಅದೇ ಆಶ್ಚರ್ಯ, ಅಷ್ಟೇ ಆಶ್ಚರ್ಯ.
ನಿಜವಾಗ್ಲೂ ಈ ಎಕ್ಸೆಪ್ಟೇಷನ್ ಇರ್ಲಿಲ್ಲ ನೋಡಿ ನನಗೆ.
ಯಾಕಂತಂದ್ರೆ ಬಿಜೆಪಿ ನಾಯಕರಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಾನು ಅಂದ್ಕೊಂಡೆ ನ್ಯಾಯದ ಭರವಸೆ ಕೊಡ್ತಾರೆ ಅಂತ.
ನೋ, ಖಂಡಿತ ಎಸ್ ಸೇಮ್.
ನೀವು ಬಿಜೆಪಿಯವರು ಸೌಜನ್ಯಳ ಕತೆ ಮುಗಿದೋದ ಅಧ್ಯಾಯ ಅಂತ ಅಲ್ಲಿ ಹೋಗಿ ಹೇಳ್ತೀರಿ ಅಂತಂದ್ರೆ ಏನ್ ಅರ್ಥ ಅದು?
ಮರ್ತು ಬಿಡಿ ಅಂತಂದ್ರೆ ಏನ್ ಅರ್ಥ?
ಮರ್ತು ಬಿಡಿ ಅಂದ್ರೆ ಏನ್ ಅರ್ಥ ಅದು ಬಿಜೆಪಿ ನಾಯಕರು? ನನಗೆ ಅದಕ್ಕೆ ನೀವು ಉತ್ತರ ಕೊಡಬೇಕು.
ಅಂದ್ರೆ ಆ ಪ್ರಾಣಕ್ಕೆ ಬೆಲೆನೇ ಇಲ್ವಾ?
ಅದೇ ವಿಜಯೇಂದ್ರ ಅವರು ಕೂಡ ಉತ್ತರ ಕೊಡಬೇಕು. ಈಗ ಅವರು ಆಯ್ತಪ್ಪ ಹೋಗ್ಲಿ, ಆಕೆಯ ತಾಯಿ ಗೊತ್ತಿಲ್ಲ ನಮಗೆ,
ಹ್ಮ್ ಹ್ಮ್
ದುಡ್ಡು ತಗೊಂಡು ಮನೆ ಕಟ್ಕೊಂಡ್ರೋ ಅಥವಾ ಏನಾದರೂ ಮಾಡ್ಕೊಂಡಿರ್ಲಿ, ಆದರೆ ಸೌಜನ್ಯ ಏನು ಮಾಡಿದ್ಲು, ಆ ಮಗು ಏನು ಮಾಡಿತ್ತು, ಆ ಹೆಣ್ಮಗಳು ಏನು ಮಾಡಿದ್ಲು, ಆಕೆಗೆ ಯಾಕೆ ಈ ಮೋಸ?
ಹ್ಮ್ ಹ್ಮ್ ಏನ್ ಮಾಡಿತ್ತು?
ಇಲ್ಲಿ ಸೌಜನ್ಯ ತಾಯಿಗೆ ನ್ಯಾಯ ಅಲ್ಲ, ಸೌಜನ್ಯಳಿಗೆ ನ್ಯಾಯ ಬೇಕಾಗಿರೋದು.
ನ್ಯಾಯ ಬೇಕಾಗಿದೆ. ಎಸ್.
ಸೌಜನ್ಯ ತಾಯಿಗೆ ನ್ಯಾಯ ಅಲ್ಲ, ಸೌಜನ್ಯಳಿಗೆ ನ್ಯಾಯ ಬೇಕು, ಆ ಮುಗ್ಧ ಬಾಲಕಿಗೆ ನ್ಯಾಯ ಬೇಕು. ಏನೂ ಜೀವನದಲ್ಲಿ ಇನ್ನೂ ಕೂಡ ಆಕೆ ಬದುಕಿ ಬಾಳಬೇಕಿತ್ತು, ಸಾಕಷ್ಟು ಆಸೆ ಕನಸುಗಳನ್ನು ಇಟ್ಟುಕೊಂಡಿದ್ಲು, ಏನೋ ಸಾಧನೆ ಮಾಡಬೇಕು ಅನ್ನೋ ಹಂಬಲವನ್ನು ಹೊಂದಿದ್ದಂಥ ಆಕೆಯನ್ನ ಹಾಡು ಹಗಲೇ ಎತ್ತಾಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆಗಡಕರು ಆಕೆಯನ್ನ ಕೊಂದಿದ್ದಾರೆ ಅಂತಂದ್ರೆ ಅವರೆಲ್ಲ ಯಾರು?
ಹ್ಮ್
ನೀವು ವಿರೋಧ ಪಕ್ಷದವರು ಸರ್ಕಾರಕ್ಕೆ ಈ ವಿಚಾರ ಇಟ್ಕೊಂಡು ಚಾಟಿ ಬೀಸ್ಬೇಕು, ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ನೀವು ಅಂತ. ಅಲ್ಲ, ಆ ರೀತಿ ಘಟನೆ ಆದಾಗ ನಿಮ್ಮ ಸರ್ಕಾರವೇ ಎತ್ತು ಬಿಡಿ, ನಿಮ್ಮ ಬಗ್ಗೆ ಹೇಳಿ ಪ್ರಯೋಜನ ಇಲ್ಲ.
ಹ್ಮ್ ಹೌದು. ಅದಕ್ಕೆ ನೋಡಿ ಸಿದ್ದರಾಮಯ್ಯ ಅವ್ರು ಹೇಳಿದ್ರು ಮೊನ್ನೆ ಅಷ್ಟೇ, ಸಿಎಂ ಹೇಳಿದ್ರು ಏನು ಅಂತಂದ್ರೆ, ನೋಡಿ ಇದೇ ಕೇಸು ಇವಾಗೇನೋ NIA ಕೊಡಿ ಅಂತ ನೀವೆಲ್ಲ ಹೇಳ್ತಾ ಇದ್ದೀರಾ ಬಿಜೆಪಿ ಅವರು ಅಥವಾ JDS ಅವರು.
ಹಾ ಹ್ಮ್ ಹ್ಮ್
ಅವಾಗ ಮೈತ್ರಿ ಪಕ್ಷ ಇರ್ಲಿಲ್ಲ, ರಾಷ್ಟ್ರೀಯ ಪಕ್ಷ ಬಿಜೆಪಿನೇ ಇತ್ತು ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಅವ್ರದೇ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಯಾವ ಪ್ರಕರಣ ನೀವು NIA ಕೊಟ್ಟಿದ್ದೀರಾ, ಯಾವ್ದಾದ್ರು ಸಾಲ್ವ್ ಮಾಡಿದ್ರೆ ಉದಾಹರಣೆ ತೋರಿಸಿ ಅಂತ ಸಿಎಂ ಕೇಳಿದ್ದಾರೆ.
ಎಸ್, ಅದು ಒಳ್ಳೆ ಪ್ರಶ್ನೆನೇ, ಅದೇನೋ ಪರ್ಫೆಕ್ಟ್ ಕ್ವಶನ್ ಅದು ಸಿದ್ದರಾಮಯ್ಯನವ್ರ ಕಡೆಯಿಂದ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ, ನಾವು ಅದನ್ನ ಅಗ್ರಿ ಮಾಡಲೇಬೇಕು.
ಹೌದು.
ಆಮೇಲೆ ನನ್ನ ಖರ್ಗೆ ಅವರು ಕೂಡ ಹೇಳಿದ್ದಾರೆ, ಆ ಸಂದರ್ಭದಲ್ಲಿ ಬಿಜೆಪಿ ಅವರೇ ಇದ್ದ ಸರ್ಕಾರ, ಅವರಿಗೇ ಗೊತ್ತು ಏನ್ ನಡೆದಿತ್ತು ಅಂತ, ಯಾರು ಕೊಲೆಗಾರರು ಅಂತಾನೆ ಗೊತ್ತು ಅವರಿಗೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹೌದೌದು ಇದ್ರು. ಹೌದು. ಅದರ ಜೊತೆಗೆ ಇನ್ನೊಂದು ಹೇಳ್ತಾರೆ, ಬಹುಶಃ ನೀವು ಫುಲ್ ಕೇಳಿಸ್ಕೊಂಡು ನೋಡಿರ್ತೀರಾ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಇವರು ಗಿರೀಶ್ ಮಟ್ಟಣ್ಣನವರು ಇವಾಗೇನು ನಾವು ಒಂದ್ ರೀತಿ ಎಲ್ಲೋ ಹೊರನೋಟಕ್ಕೆ ಕಾಣಿಸೋದೇನೋ ಅವರು ಕಾಂಗ್ರೆಸ್ ಪರವಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ ಅಂತ ಕಾಣಿಸುತ್ತೆ.
ಹ್ಮ್
ಆದ್ರೆ ಅವರು ಬಿಜೆಪಿ ಕಾರ್ಯಕರ್ತನೇ ಈ ಹಿಂದೆ ಅಂತ ಹೇಳ್ತಾರೆ. ಈ ಹಿಂದೆನೂ ಕೂಡ ಬಿಜೆಪಿಯಲ್ಲೇ ಇದ್ರು, ಒಂದಷ್ಟು ಮಾಡಿರುವಂತದ್ದು ಎಲ್ಲರಿಗೂ ಬಿಜೆಪಿ ಅವ್ರಿಗೆ ಗೊತ್ತಿದೆ, ಅದನ್ನ ಯಾಕೆ ಇವಾಗ ಹೇಳ್ತಿಲ್ಲ ನೀವೆಲ್ಲ ಅಂತ ಕೇಳ್ತಾರ ಅವರು.
ನೋಡಿ, ನೋಡಿ, ಈ ವಸಂತ ಗಿಳಿಯಾರು ನಿಮಗೆ ಗೊತ್ತಲ್ವಾ? ಈ ವಸಂತ ಗಿಳಿಯಾರು, ತಿಮರೋಡಿ, ಮಟ್ಟಣ್ಣ ಇವರೆಲ್ಲ 2 ವರ್ಷದ ಹಿಂದೆ ಒಟ್ಟಿಗೆ ಇದ್ದವರು.
ಹ್ಮ್ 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 ಹ್ಮ್
ಇವರೆಲ್ಲ ಬಿಜೆಪಿ ಸಪೋರ್ಟರ್ಸೇ ಆಗಿದ್ರು, ಪಕ್ಕಾ ರಾಷ್ಟ್ರೀಯವಾದಿಗಳು ಇವರೆಲ್ಲ.
ನೋಡಿ,
ಯಾವ ಕಾರಣಕ್ಕಾಗಿ ವಸಂತ್ ಗಿಳಿಯಾರ್ ಅವರೆಲ್ಲ ಸೇರ್ಕೊಂಡು 2 ವರ್ಷದ ಹಿಂದೆ, ಆಕ್ಚುಲಿ ನಾವು ಆ ಫೋಟೋ ಕೂಡ ರಿವೀಲ್ ಮಾಡಿದ್ವಿ ರೆಬೆಲ್ ಅಲ್ಲಿ, 2 ವರ್ಷದ ಹಿಂದೆ ಅವರೊಂದು ಸ್ಟೋರಿ ಸ್ಟೇಟಸ್ ಹಾಕೊಂಡಿದ್ರು.
ಹೌದೌದು, ರಿವೀಲ್ ಮಾಡಿದ್ವಿ. ಎಸ್.
ಅಂದ್ರೆ ಒಂದು ಫೋಟೋ ಹೊಡೆದು ಅದನ್ನ ಪತ್ರಿಕೆಗಳಲ್ಲೂ ಕೂಡ ಬಂದಿತ್ತದು.
ಬಂದಿತ್ತು.
ಏನು ಅಂದ್ರೆ, ಅನ್ಯಾಯದ ಆದವರಿಗೆ ನ್ಯಾಯ ಕೊಡಿಸುವ ಕಡೆ ದಾರಿ ಅಂತ, ನ್ಯಾಯ ಕೊಡಿಸುವ ಕಡೆ ದಾರಿ ಅಂತ. ಅದರಲ್ಲಿ ವಸಂತ್ ಗಿಳಿಯಾರು ಕೂಡ ಇದ್ರು, ಆಮೇಲೆ ಇವರು ಕೂಡ ಇದ್ರು, ಯಾರೋ ತಿಮರೋಡಿ ಕೂಡ ಇದ್ರು, ಇವರೆಲ್ಲ ಒಟ್ಟಿಗೆ ಇದ್ರು.
ತಿಮರೋಡಿ, ಮಹೇಶ್ ತಿಮರೋಡಿ. ಎಸ್,
ಆಮೇಲೆ ಯಾಕೆ ಅಂತ ಗೊತ್ತಿಲ್ಲ, ವಸಂತ ಗಿಳಿಯಾರ್ ಆ ತಂಡದಿಂದ ಆಚೆ ಬಂದರು.
ಬಂದರು,
ಆಚೆ ಬಂದು ಅವರೊಂದು ತಂಡ ಆಯ್ತು, ಅವರೊಂದು ತಂಡ ಆಯ್ತು.
ತಂಡ ಆಯಿತು.
ಅದು ಯಾವ್ಯಾವ ರೀಸನ್ಗಳಿಗೆ ಗೊತ್ತಿಲ್ಲ. ಇವ್ರು ಮಾಡ್ಕೊಂಡಂತ ತಂಡಗಳು ಅಥವಾ ಇವ್ರು ಮಾಡಿದಂಥ, ಇವ್ರು ಆಡಿದಂಥ ತಾಂಡವಗಳು ಏನೋ ಗೊತ್ತಿಲ್ಲ.
ನಿಜ,
ಒಟ್ಟಿನಲ್ಲಿ ಪ್ರಾಬ್ಲಮ್ ಆಯಿತು. ಒಟ್ಟಲ್ಲಿ ಯಾವುದೇ ರೀತಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಸಿಗ್ಲಿಲ್ಲ.
ಆಮೇಲೆ ನಾನು ನಿನ್ನೆ ಕೂಡ ಹೇಳ್ತಾ ಇದ್ದೆ, ಒಂದು ಪಾಯಿಂಟ್ ಹಾಕ್ತಾ ಇದ್ದೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಆತನನ್ನ ಬಿಡುಗಡೆಗೊಳಿಸಿದ್ದಾರೆ ಅಂದ್ರೆ ರೋಶ್ನಿ, ಅವನೊಬ್ಬ ಬಡವ, ಅವನ ಹತ್ರ ದುಡ್ಡಿಲ್ಲ, ಕಡು ಬಡವ, ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂಥ ಕುಟುಂಬ, ಶೃಂಗೇರಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ಕುಟುಂಬ ಅವರು.
ಹೌದು. ಎಸ್.
ಆತನಿಗೆ ಸಾಧ್ಯನಾ ಸಾಕ್ಷಿನ ನಾಶ ಮಾಡಲಿಕ್ಕೆ? ಅಷ್ಟೊಂದು ಪವರ್ಫುಲ್ ಅವನು? ಅಷ್ಟೊಂದು ನಿಮಗೆ ಈ ಪಾಯಿಂಟ್ ವ್ಯಾಲಿಡ್ ಪಾಯಿಂಟ್ ಅನ್ಸುತ್ತಾ? ಯಾಕೆ ನೋಡಿ, ಸಂತೋಷ್ ರಾವನ್ನ ರಿಲೀಸ್ ಮಾಡಿರೋದು ಹೆಂಗೆ ಕೋರ್ಟು? ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈತ ಮಾಡಿದ್ದಾನೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ.
ಇಲ್ಲ, ಕರೆಕ್ಟಾಗಿ ಪ್ರೂವ್ ಆಗಿಲ್ಲ ಅದು.
ಆ ಸಾಕ್ಷಿಯನ್ನ ಮುಚ್ಚಾಕೋದಕ್ಕೆ ಇವನ್ ಸಾಧ್ಯನಾ? ಇವನ್ ಕೈಲಿ ಸಾಧ್ಯನಾ?
ಒಬ್ಬರೇ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಸಂತೋಷ್ ರಾವ್ ಕೈಲಿ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಅವನು ಹಣವಂತಲ್ಲ, ಸಿರಿವಂತಲ್ಲ, ಹಣವಂತಲ್ಲ, ಸಿರಿವಂತಲ್ಲ.
ಅದೇ ಅದೇ. ಹ್ಮ್
ಈ ಬಡವ, ಈ ಒಬ್ಬ ಬಡವ, ಈ ಒಬ್ಬ ಪುವರ್ ವ್ಯಕ್ತಿ, ಪಾಪ ಹಣಕಾಸು ಇಲ್ಲದವ, ಆರ್ಥಿಕವಾಗಿ ಹಿಂದೆ ಉಳಿದವ, ಹೆಂಗ್ರಿ ಈ ಕೇಸಿಂದ ಬಚಾವಾಗಿ ಬರ್ಲಿಕ್ಕೆ ಸಾಧ್ಯ?
ಹ್ಮ್ ಹ್ಮ್
ಒಂದು ವೇಳೆ ಈತನೇ ಮಾಡಿದಿದ್ರೆ ರೋಶ್ನಿ, ಈಸಿಯಾಗಿ ಸಿಕ್ಕಾಕೋತಿದ್ನಲ್ಲ.
ಸಿಕ್ಕಾಕೋತಿದ್ರು. ಹೌದೌದು.
ಮೆಡಿಕಲ್ ಚೆಕಪ್ ಅಲ್ಲೂ ಇವಂದೇ ಅಂತ ಪ್ರೂವ್ ಆಗ್ತಿತ್ತು, ಎಲ್ಲದರಲ್ಲೂ ಇವಂದೇ ಅಂತ ಪ್ರೂವ್ ಆಗ್ತಿತ್ತು.
ಎಸ್ ಎಸ್.
ಬಟ್ why ಆಗಿಲ್ಲ ಅಂತಂದ ಮೇಲೆ ಈ ಬಡವ ಅದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ?
ಏನು ಪ್ರೂವ್ ಆಗಿಲ್ಲ ಅಲ್ಲ. ಸಾಧ್ಯ ಇಲ್ಲ.
ಹಾಗಾದ್ರೆ ಸೌಜನ್ಯ ಅತ್ಯಾಚಾರ ಆಗಿರೋದಕ್ಕೆ, ಸೌಜನ್ಯ ಕೊಲೆ ಆಗಿರೋದಕ್ಕೆ ಯಾವುದೇ ಸಾಕ್ಷಿಯೂ ಇಲ್ಲ ಅಂತಂದ ಮೇಲೆ ಈ ಬಡವ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ?
ಇಲ್ಲ. ನೋ.
ಯಾರು ಮಾಡ್ಲಿಕ್ಕೆ ಸಾಧ್ಯ?
ಖಂಡಿತ.
ಹಣವಂತರು, ಸಿರಿವಂತರು, ಬಲಾಢ್ಯರು ಅಂತ.
ಹ್ಮ್
ಓಕೆ, ಇನ್ನೊಂದು ಆರೋಪಗಳು ಕೇಳಿ ಬಂದ್ವು ಬೇರೆಯವ್ರ ಮೇಲೆ.
ಹ್ಮ್
ಅವ್ರ ಹತ್ರನೂ ಸಾಕ್ಷಿ ಇತ್ತು ಅವ್ರು ಮಾಡಿಲ್ಲ ಅನ್ನೋದಕ್ಕೆ.
ಹ್ಮ್
ಸೊ ಹಾಗಾದ್ರೆ ಅವರು ಮಾಡಿಲ್ಲ, ಸಂತೋಷ್ ರಾವು ಮಾಡಿಲ್ಲ, ಮಾಡಿದವ್ರು ಯಾರು?
ಹ್ಮ್ ಮತ್ತೆ ಯಾರು ಮಾಡೋದು?
ಇದನ್ನ ಇಟ್ಟುಕೊಂಡು ಸರ್ಕಾರ ಯಾಕೆ ಆ ಒಂದು ವಿಚಾರವನ್ನು ಅಂದರೆ 2023ರಲ್ಲಿ ಪ್ರಕರಣ ಅಂದರೆ ಸಂತೋಷ್ ರಾವ್ ರಿಲೀಸ್ ಆದಾಗ ಕಾಂಗ್ರೆಸ್ ಇತ್ತು.
ಹ್ಮ್ ಹ್ಮ್
ಯಾಕೆ ಆಗ ಗೃಹ ಮಂತ್ರಿಗಳು ಅದಕ್ಕೆ ಬೈಟ್ ಕೊಡ್ತಾರೆ, ಇದು ಇನ್ನೂ ಮುಗಿದೋಗಿರೋ ಅಧ್ಯಾಯ, ಕೋರ್ಟ್ ಆದೇಶ ಬಂದ ಮೇಲೆ ತೀರ್ಪು ಬಂದ ಮೇಲೆ ನಾವು ಮತ್ತೆ ಅದನ್ನ ತನಿಖೆ ಅಂತ ಇರೋದಿಲ್ಲ ಅದಕ್ಕೆ ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು. ಹ್ಮ್
ಅದು ಹೇಗೆ ಹೇಳಲಿಕ್ಕೆ ಸಾಧ್ಯ? ಓಕೆ, ಕೋರ್ಟ್ ಆದೇಶ ಬಂದಿದೆ, ಅದರ ವಿರುದ್ಧ ನಾವು ಮಾತನಾಡುವಂತಿಲ್ಲ, ಅದನ್ನು ಪ್ರಶ್ನೆ ಮಾಡುವಂತಿಲ್ಲ.
ನೋಡಿ. ಹ್ಮ್
ಆದರೆ ಕೋರ್ಟ್ ಆದೇಶವನ್ನು ನಾವು ಪಕ್ಕಕ್ಕಿಟ್ಟು ನೋಡೋಣ, ಕೋರ್ಟ್ ಆದೇಶ ಪಕ್ಕಕ್ಕಿರಲಿ, ಆದರೆ ಹಾಗಾದ್ರೆ ಸೌಜನ್ಯಳನ್ನ ಕೊಂದವರು ಯಾರು, ಸೌಜನ್ಯಳನ್ನ ಅತ್ಯಾಚಾರ ಮಾಡಿದವರು ಯಾರು?
ಹ್ಮ್ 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 ಯಾರು ಅಷ್ಟೆ.
ಇಷ್ಟೇ ನಮ್ಮ ಪ್ರಶ್ನೆ, ಬೇರೆ ಏನಿಲ್ಲ. ಸೌಜನ್ಯಳ ಅತ್ಯಾಚಾರ Dharmasthala ದಲ್ಲಾಗಿದ್ದು ನಿಜಾನ, ಮಾಡಿದವರು ಯಾರು, ಇಷ್ಟೇ, ಬೇರೆ ಏನಿಲ್ಲ.
ಹೌದು. ಹ್ಮ್
ಓಕೆ, ಎಸ್, ಅವ್ರ ತಾಯಿ ಮಾತನಾಡಿದಾರಂತೆ, 18 ನೆಟ್ವರ್ಕ್ಗೆ ಮಾತಾಡಿದಾರಂತೆ ಅವ್ರ ತಾಯಿ, ಸೌಜನ್ಯ ತಾಯಿ ಏನು ಮಾತಾಡಿದಾರೆ ನೋಡೋಣ.
ಹ್ಮ್ ಹೌದೌದು.
ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ಇವತ್ತು ನ್ಯಾಯ ಕೇಳಲಿಕ್ಕೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ಇವತ್ತು ನ್ಯಾಯ ಕೇಳಲಿಕ್ಕೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ನೀವು ನ್ಯೂಸ್ 18
ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ಇವತ್ತು ನ್ಯಾಯ ಕೇಳಲಿಕ್ಕೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ಇವತ್ತು ನ್ಯಾಯ ಕೇಳಲಿಕ್ಕೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ಇವತ್ತು ನ್ಯಾಯ ಕೇಳಲಿಕ್ಕೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿ.